ವಾಣಿಜ್ಯ ನಗರಿ ಹುಬ್ಬಳ್ಳಿಯನ್ನೇ ಬೆಚ್ಚಿ ಬೀಳಿಸಿದ್ದ ಯುವಕನನ್ನ ಕೊಲೆಗೈದು ಬೆಂಕಿ ಹಚ್ಚಿದ ಪ್ರಕರಣವನ್ನ ಭೇದಿಸುವಲ್ಲಿ ಕೊನೆಗೂ ಹಳೇ ಹುಬ್ಬಳ್ಳಿ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದು ಆರೋಪಿಯನ್ನ ಬಂಧಿಸಿದ್ದಾರೆ. ಬಂಧಿತ ಆರೋಪಿಯನ್ನ ಮಿಲ್ಲತ್ ನಗರದ ನಿವಾಸಿ ಸೈಯದ್ ಅಜರ್ ಆಗಿದ್ದು, ಈತನ ಸ್ನೇಹಿತನೇ ಆಗಿದ್ದ ಇಪ್ಪತ್ತೈದು ವರ್ಷದ ವಿಜಯ್ ಬಸವ ತನ್ನ ಪತ್ನಿಯೊಂದಿಗೆ ಸಲುಗೆಯಿಂದ ಇದ್ದುದಕ್ಕೆ ಅನುಮಾನಗೊಂಡು ಕೊಲೆ ಮಾಡಿದ್ದಾಗಿ ಆರೋಪಿ ಬಾಯ್ಬಿಟ್ಟಿದ್ದಾಗಿ ಮೂಲಗಳು ತಿಳಿಸಿವೆ. ಪಾರ್ಟಿ ಕೊಡುವುದಾಗಿ ನೆಪಯೊಡ್ಡಿ ಕೊಲೆಯಾದ ವಿಜಯ್ನನ್ನು ಹುಬ್ಬಳ್ಳಿ ಕಾರವಾರ ರಸ್ತೆಯ ಎಂಟಿಎಸ್ ಮೈದಾನಕ್ಕೆ ಕರೆದೊಯ್ದು ವ್ಯವಸ್ಥಿತವಾಗಿ ಹೊಂಚು ಹಾಕಿ ಕೊಲೆಗೈದಿರುವುದು ಈಗ ಬಯಲಾಗಿದೆ. ಸದ್ಯ ಬಂಧಿತ ಸೈಯದ್ನನ್ನ ಪೊಲೀಸರು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದು, ಇನ್ನಷ್ಟು ಮಾಹಿತಿ ಹೊರಬರಬೇಕಿದೆ. ಇನ್ನು ಈ ಸಂಬಂಧ ಮಾಧ್ಯಮದ ಜೊತೆಗೆ ಮಾತನಾಡಿದ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದ ರೇಣುಕಾ ಸುಕುಮಾರ್ ಹೇಳಿದ್ದು ಹೀಗೆ.
ಹಳೆ ಹುಬ್ಳಿ ಲಿಮಿಟ್ ಒಂದು ಮರ್ಡರ್ ಆಗೈತೆ ಮೇಡಮ್ ಮೊನ್ನೆ. ಯಾವುದಕ್ಕಾಗೈತೆ ಮೇಡಮ್ ಆ ಹುಡುಗನ ಮರ್ಡರ್? ಏನು ಮೇಡಮ್, ವಿಜಯ್ ಬಸವ ಅಂತ?
ಆ, ಮೊನ್ನೆ ದಿವಸ Old Hubli police station limits railway grounds M T mill ಹತ್ರ ಒಂದು ಹಾಫ್ ಬರ್ಂಟ್ ಬಾಡಿ ಸಿಗುತ್ತೆ ನಮಗೆ. ಲೇಟರ್ ಆನ್ ಐಡೆಂಟಿಫೈ ಆಗುತ್ತೆ ಅದು ವಿಜಯ್ ಬಸವ ಅಂತ ಹೇಳಿ, ಟ್ವೆಂಟಿ ಫೋರ್ ಇಯರ್ ಓಲ್ಡ್ ಅವನದು ಬಾಡಿ ಅಂತ ಹೇಳಿ. ಸೊ ನಾವು ಇಮಿಡಿಯೇಟ್ಲಿ ತನಿಖಾ ತಂಡವನ್ನು ಒಂದು ರಚಿಸಿ ನಾವು ಎ ಸಿ ಪಿ ಸೌತರ ಸೌತ್ ಅವರ ನೇತೃತ್ವದಲ್ಲಿ ಟೀಮ್ ರಚನೆ ಮಾಡಿ ನಾವು ತನಿಖೆ ಪ- ಪ್ರಾರಂಭ ಮಾಡ್ತೀವಿ. ಸೊ ತನಿಖೆಯಲ್ಲಿ ನಮಗೆ ಅವನ ಫ್ರೆಂಡ್ ಡಿಸೀಸ್ಡ್ ಯಾರಿದ್ದ ವಿಜಯ್ ಅಂತ ಹೇಳಿ, ಅವನ ಫ್ರೆಂಡ್ ಕಾಸಾ ದೋಸ್ತ್ ಅಜರ್ ಅಂತ ಹೇಳಿ, he is the accused in the case. ಅವನ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಮತ್ತು ಇದು ಮರ್ಡರ್ ಕೇಸ್ ಏನಿದೆ ಪತ್ತೆ ಆಗಿದೆ.
ಏನು ರೀಸನ್? ಏನು ಮೇಡಮ್ ರೀಸನ್?
ರೀಸನ್ನು, ಇವನು ಡಿಸೀಸ್ಡ್ ಏನು ವಿಜಯ್ ಅಂತ ಇದ್ದ, ಇವನು ಅಕ್ಯೂಸ್ಡ್ ಅಜರ್ ಅವರ ಮಿಸ್ಸಸ್ಸಿಗೆ ಪದೇ ಪದೇ ಫೋನ್ ಮಾಡಿ ತೊಂದರೆ ಮಾಡೋದು, ಹರಾಸ್ ಮಾಡೋದು ತುಂಬ ದಿವಸದಿಂದ ಚಾಲ್ತಿಯಲ್ಲಿತ್ತು. ಸೊ ವೈಫ್ ಕಂಪ್ಲೇಂಟ್ ಮಾಡ್ತಾಳೆ ಹಸ್ಬೆಂಡಿಗೆ. ಒಂದೆರಡು ಸರಿ ಇವನು ತಿಳಿ ಹೇಳ್ತಾನೆ, ಈ ಥರ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ. ಇವನು ಯಾ ಮತ್ತೆ ಯಾವಾಗ ಕಂಟಿನ್ಯೂ ಮಾಡ್ತಾನೆ, ಸೊ ಇವನು ಪ್ರೀ ಪ್ಲ್ಯಾನ್ಡ್ ಆಗಿ ಪ್ರೀ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅಸಾಲ್ಟ್ ಮಾಡ್ತಾನೆ.
ಏನು ಏನು ಪ್ಲಾನ್ ಮಾಡ್ತಾರೆ ಮೇಡಮ್? ಏನು ಲೈಕ್?
ಇವ್ ಮೊದಲು ಇವರು ಇಬ್ಬರು ಕುಡಿದು ಒಂದು ಒಂದು ಕಡೆ ಸೇರ್ತಾರೆ ಕುಡಿಯೋಕ್ಕಂತ ಹೇಳಿ. ಕುಡಿದು ಮತ್ತೆ ಹೇಳ್ತಾನೆ ಅವನು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ, ಬೇಡ, ನಾವು ಹಳೆ ಫ್ರೆಂಡ್ಸ್ ಇದ್ದೀವಿ, ಈ ಥರ ಮಾಡಬೇಡ ಅಂತ ಹೇಳಿ. ಮಾತಿಗೆ ಮಾತು ಬೆಳೆದು ಫಸ್ಟು ಹೊಡಿತಾನೆ ಅವನಿಗೆ. ಹೊಡೆದು ಆಮೇಲೆ ಕಲ್ಲಿನ ಕ.
ಒಟ್ನಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಇಲ್ಲಿ ಸ್ನೇಹಿತನೇ ಸ್ನೇಹಿತನ ಕೊಲೆಗೈದಿರೋದು ಬಯಲಾಗಿದೆಯಾದರೂ ಇಲ್ಲಿ ಕೊಲೆಯಾದ ಯುವಕನ ಕುಟುಂಬದಲ್ಲಿ ಮಾತ್ರ ದುಃಖ ಮುಡುಗಟ್ಟಿದೆ. Nine live news Hubballi.